ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ನೀವು ಈ ಕಾರ್ಯಕ್ರಮ ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ನೀವು ದೇವರ ವಾಕ್ಯ ಎಷ್ಟು ಕೇಳ್ತೀರಿ, ಎಷ್ಟು ಕೇಳ್ತೀರಿ, ನಿಮ್ಮ ಆತ್ಮಕ್ಕೆ ಬಲ ಬರ್ತದೆ, ಬಲಗೊಳ್ತದೆ. ಅದಕ್ಕೆ ಸರ ಇವತ್ತು ನಾವು ದೇವರ ವಾಕ್ಯವನ್ನು ಕೇಳುವ, ಅದರ ಮೊದಲು ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆಯಾದ ದೇವರೇ ಸ್ತೋತ್ರ. ನಿನ್ನ ಮುಂದೆ ಸಂಪೂರ್ಣವಾಗಿ ನಾನು ತಗ್ಗಿಸ್ತೇನೆ ಕರ್ತನೆ. ನಿನ್ನ ಬಾಯ ಮುಖಾಂತರ ಮಾತಾಡು. ವಾಕ್ಯ ಎಂಬ ಬೀಜ ಕರ್ತನೆ ಬಿತ್ತಲ್ಪಡುವಾಗ ಕರ್ತನೆ, ಕರ್ತನೆ ನಿನ್ನ ಮಕ್ಕಳು 100ರಷ್ಟು ಫಲ ಕೊಡಬೇಕು. ಪರಿಶುದ್ಧಾತ್ಮನೇ ಮುದ್ರೆ ಹೊಡೆಯವರಿಗೆ ಪರಿಶುದ್ಧಾತ್ಮ ನನಗೆ ಸಹಾಯ ಮಾಡು, ನಿನ್ನ ಸಹಾಯ ಬೇಕು. ಟೋಟಲ್ ನಾನು ತಗ್ಗಿಸ್ತೇನೆ, ನಿನ್ನ ಪ್ರಕಟಣೆ ಬೇಕು ನನಗೆ, ಸಹಾಯ ಮಾಡು ಯೇಸುವೇ, ನಿನ್ನ ಸಹಾಯ ಬೇಕು. ನಿನ್ನನ್ನೇ ಎಲ್ಲರೂ ನೋಡಬೇಕು, ಎಲ್ಲರ ದೃಷ್ಟಿ ಯೇಸುವೆ ನಿನ್ನ ಮೇಲೆ ಇರಬೇಕು. ಸಹಾಯ ಮಾಡಿ ಪರಿಶುದ್ಧಾತ್ಮನೇ, ಯೇಸು ನಾಮದ ತಂದೆ, ಆಮೇನ್. ನಾವು ಇವತ್ತು ದೇವರ ವಾಕ್ಯವನ್ನು ಕಲಿಯುವ. ಯೆಶಾಯನ ಗ್ರಂಥ 43:2 ದೇವರ ಮಕ್ಕಳಿಗೆ ಈ ರೀತಿ ಹೇಳ್ತಾ ಇದ್ದಾನೆ, ಈ ರೀತಿ ಮಾತಾಡ್ತಾ ಇದ್ದಾನೆ ಆತನು. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು. ನೀನು ಕಷ್ಟದಲ್ಲಿ ಇರುವಾಗ, ನೀನು ಸಮಸ್ಯೆಯಲ್ಲಿ ಇರುವಾಗ, ನೀನು ರೋಗದಲ್ಲಿ ಇರುವಾಗ ನಾನು ನಿನ್ನ ಸಂಗಡ ಇದ್ದೇನೆ. ದೇವರು ಹೇಳ್ತಾ ಇದ್ದಾನೆ, ನಾನು ನಿನ್ನ ಸಂಗಡ ಇದ್ದೇನೆ. ಜಲರಾಶಿಯಲ್ಲಿ ಹೋಗುವಾಗ ನಾನು ನಿನ್ನ ಸಂಗಡ ಇದ್ದೇನೆ. ನೀವು ಯಾವ ಪರಿಸ್ಥಿತಿಯಲ್ಲಿ ಹೋಗುವಾಗ ನಾನು ನಿನ್ನ ಸಂಗಡ ಇದ್ದೇನೆ, ನಾನು ನಿನ್ನ ಸಂಗಡ ಇದ್ದೇನೆ ಅಂತ ಹೇಳ್ತಾನೆ ಆತನು. ನೋಡಿ, ದೇವರ ಮಕ್ಕಳಿಗೆ ದೇವರು ಏನು ಹೇಳ್ತಾನೆ ನೋಡಿ. ಪುನಃ ಹೇಳ್ತಾನೆ, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸದರು. ನೋಡಿ, ನದಿಗಳನ್ನು ದಾಟುವಾಗ ಅವು ನಿಮ್ಮನ್ನು ಮುಳುಗಿಸವು. ಅಂದರೆ ನಿನ್ನನ್ನು ಸಂಪೂರ್ಣವಾಗಿ ಕೆಳಗೆ ಹಾಕಲಿಕ್ಕೆ ಬಿಡುವುದಿಲ್ಲ, ನಿನಗೆ ಮುಳುಗಿ ಹೋಗಲಿಕ್ಕೆ ಬಿಡುವುದಿಲ್ಲ.
ನಿನ್ನ ಜೀವಿತದ ಪ್ರಯಾಣದಲ್ಲಿ ನೀನು ಇರುವಾಗ, ಈ ಲೋಕದಲ್ಲಿ ಪ್ರಯಾಣದಲ್ಲಿ ಇದ್ದಿ, ಆದರೆ ನಿನಗೆ ಸಂಪೂರ್ಣವಾಗಿ ಕೆಳಗೆ ಬಿಡೋಕ್ಕೆ ಆತನು ಬಿಡುವುದಿಲ್ಲ. ಎತ್ತುತ್ತಾನೆ, ಕೈ ಹಿಡಿದು ಮೇಲೆ ಎತ್ತುತ್ತಾನೆ ಆತನು. ಮುಳುಗಲಿಕ್ಕೆ ನಿನಗೆ ಬಿಡುವುದಿಲ್ಲ. ದೇವರ ವಾಕ್ಯ ಹೇಳ್ತದೆ, ನೀನು ಯಾವ ಸ್ಥಿತಿಗತಿಯಲ್ಲಿ ಇರಬಹುದು, ಯಾವ ಸ್ಥಿತಿಗತಿ ನಿನ್ನ ಜೀವಿತದಲ್ಲಿ ಬರಬಹುದು, ಯಾವ ಸಮಸ್ಯೆ ನಿನ್ನ ಜೀವಿತದಲ್ಲಿ ಬರಬಹುದು. ಸತ್ಯವೇದ ಹೇಳ್ತದೆ, ಎಲ್ಲಿ ಕೂಡ ಬರುವುದಿಲ್ಲ ಎಂದು ಹೇಳಿಲ್ಲ. ದೇವರ ಮಕ್ಕಳಿಗೆ ಸಮಸ್ಯೆ ಬರುವುದಿಲ್ಲ ಎಂದು ಹೇಳಿಲ್ಲ. ಬರಬಹುದು, ಒಂದಿಲ್ಲದೆ ಒಂದು ರೀತಿ ಗಲಿಬಿಲಿ ಇರಬಹುದು. ಯಾವಾಗ ನಾವು ಪರಿಶುದ್ಧಾತ್ಮನಿಗೆ ಕನೆಕ್ಟ್ ಆಗಿ ಆತನ ಅನ್ಯೋನ್ಯತೆಯಲ್ಲಿ ನಡೆಯುತ್ತೇವೆ, ಆತನ ಜೊತೆ ಜೊತೆಗೆ ನಾವು ನಡೆಯುತ್ತೇವೆ ಪ್ರಿಯರೇ, ಆಗ ಆತನು ನಿಮಗೆ ಕೈ ಹಿಡಿಸ್ತಾನೆ, ಎತ್ತುತ್ತಾನೆ, ಮೇಲೆ ಎತ್ತುತ್ತಾನೆ. ದೇವರ ಮಕ್ಕಳಿಗೆ ಬೀಳಲಿಕ್ಕೆ ಬಿಡುವುದಿಲ್ಲ. ಏಕೆ? ದೇವರ ಮಕ್ಕಳು ಕೆಳಗೆ ಬೀಳುವುದು ಅದು ದೇವರ ಚಿತ್ತ ಅಲ್ಲ. ದೇವರು ಏನು ಬಯಸ್ತಾನೆ? ದೇವರ ಮಕ್ಕಳು ಯಾವಾಗಲೂ ಮೇಲನ್ನೇ ನೋಡಬೇಕು. ದೇವರು ಬಯಸ್ತಾ ಇದ್ದಾನೆ. ನೋಹೇನು ಆ ಒಂದು ನಾವೆಯನ್ನು ಕಟ್ಟಿದ, ಅದರಲ್ಲಿ ಎಲ್ಲಿ ಕಿಟಕಿ ಇಟ್ಟಿದ್ದ? ಮೇಲೆ ಕಿಟಕಿ ಇಟ್ಟಿದ್ದ, ಒಂದೇ ಕಿಟಕಿ. ಏಕೆ? ನೀನು ಮೇಲಕ್ಕೇ ನೋಡಬೇಕು, ಎಡಬಲಕ್ಕೆ ನೀನು ನೋಡಬಾರ್ದು, ಎಡಬಲದ ಶಬ್ದ ನಿನಗೆ ಕೇಳಬಾರ್ದು. ನೀನು ಮೇಲಕ್ಕೆ ನೋಡಬೇಕು, ನಿನ್ನ ಸೃಷ್ಟಿಕರ್ತನ ಮೇಲೆ ದೃಷ್ಟಿ ಇಡಬೇಕು, ನಿನಗೆ ಈ ಲೋಕಕ್ಕೆ ಕಳಿಸಿದ ನಿನ್ನ ತಂದೆಯ ಮೇಲೆ ವಿಶ್ವಾಸ ಇಡಬೇಕು ಎಂದು ಮೇಲೆ ಕಿಟಕಿದ್ದ. ಇವತ್ತು ನಾವು ಎಲ್ಲಿಡಬೇಕು? ಮೇಲೆ ನಮ್ಮ ದೃಷ್ಟಿ ಇಡಬೇಕು, ಆತನ ಮೇಲೆ ದೃಷ್ಟಿ ಇಡಬೇಕು. ಆಗ ಆತನು ನಿನಗೆ ಮುಳುಗಲಿಕ್ಕೆ ಬಿಡುವುದಿಲ್ಲ, ಮೇಲೆ ಎತ್ತುತ್ತಾನೆ, ಆತನ ಕೈ ಹಿಡಿತಾನೆ. ಮುಳುಗುವುದಿಲ್ಲ ಅಂತ ಹೇಳಿಲ್ಲ, ಆತನು ಕೈ ಎತ್ತುತ್ತಾನೆ, ಮೇಲೆ ಹಿಡಿದು ನಿನಗೆ ಮೇಲೆ ಎತ್ತುತ್ತಾನೆ. ಪುನಃ ದೇವರ ವಾಕ್ಯ ಹೇಳ್ತದೆ, ಉರಿಯಲ್ಲಿ ನಡೆಯುವಾಗಲೂ ನೀನು ಕಂದದಿರುವಿ. ಉರಿಯಲ್ಲಿ ನಡೆಯುವಾಗ ಆ ಸಮಸ್ಯೆ ಈ ಸಮಸ್ಯೆ ಅಲ್ಲಿ ಹೋಗುವಾಗ ಕೂಡ ನಿನಗೆ ಆತನು ಆ ಉರಿಯಲ್ಲಿ ಬಿಡುವುದಿಲ್ಲ ಆತನು. ಪುನಃ ದೇವರ ವಾಕ್ಯ ಹೇಳ್ತದೆ, ಜ್ವಾಲೆ ನಿನ್ನನ್ನು ದಹಿಸದಿರು. ಜ್ವಾಲೆ ನಿನಗೆ ತಾಗುವುದಿಲ್ಲ. ಯಾವ ಜ್ವಾಲೆ? ಈ ಜ್ವಾಲೆ ಅಲ್ಲ, ಈ ಬೆಂಕಿಯ ಜ್ವಾಲೆ ಅಲ್ಲ. ಈ ಲೋಕದಲ್ಲಿ ನೀವು ನಡೆಯುವಾಗ, ನಿಮ್ಮ ಕುಟುಂಬದಲ್ಲಿ, ನೀವು ಹೋಗುವ ಸ್ಥಳದಲ್ಲಿ, ನೀವು ಕೆಲಸ ಮಾಡುವ ಸ್ಥಳದಲ್ಲಿ ಇಂಥ ಜ್ವಾಲೆ ನಿಮಗೆ ತಾಗ್ಬೋದು. ಆದರೆ ದೇವರ ವಾಕ್ಯ ಏನು ಹೇಳ್ತದೆ? ನಿನಗೆ ದಹಿಸೋದೇನು ಹೇಳ್ತಾನೆ? ಯೆಹೋವನೆಂಬ ನಾನು ನಿನ್ನ ದೇವರಾಗಿದ್ದೇನೆ ಅಷ್ಟೇ, ನಾನೇ ನಿನ್ನ ದೇವರಾಗಿದ್ದೇನೆ. ಅಂದರೆ ಒಬ್ಬ ಭಕ್ತನು, ಒಬ್ಬ ದೇವರ ಮಗನು ಯಾ ದೇವರ ಮಗಳು ಆತನ ಮೇಲೆ ದೃಷ್ಟಿ ಇಡುವಾಗ ಆತನು ಕೈ ಹಿಡಿದು ನಡೆಸ್ತಾನೆ ಆತನಿಗೆ, ಅವಳಿಗೆ ಆಗಲಿ ಅವನಿಗಾಗಲಿ ಕೈ ಹಿಡಿದು ಆತನ ಮೇಲೆ ಎತ್ತುತ್ತಾರೆ. ಹೊಸ ಒಡಂಬಡಿಕೆ ನೋಡುವ ನಾವು ಮತ್ತಾಯನ ಶುಭ ಸಂದೇಶ 14ನೇ ಅಧ್ಯಾಯದಲ್ಲಿ 25ರಿಂದ ಸ್ವಲ್ಪ ಧ್ಯಾನಿಸೋಣ. ಈಗ ರಿಯಲಿ ನೀರಿನ ವಿಷಯದಲ್ಲಿ ಇಲ್ಲಿ ಮಾತಾಡ್ತದೆ, ರಿಯಲಿ ಸಮುದ್ರದ ವಿಷಯದಲ್ಲಿ ಮಾತಾಡ್ತದೆ. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ರಾತ್ರಿಯ 4ನೇ ಜಾವದಲ್ಲಿ ಯೇಸು ಸಮುದ್ರದ ಮೇಲೆ ನಡೆದು. ರಾತ್ರಿಯ 4ನೇ ಜಾವದಲ್ಲಿ ಯೇಸು ಸಮುದ್ರ ಮೇಲೆ ನಡೀತಾ ಇದ್ದಾನೆ. ಯೇಸು ಕ್ರಿಸ್ತನು ಅವರ ಸಂಗಡ ಬಂದನು, ಅವರು ಇದ್ದ ಅಲ್ಲಿಗೆ ಬಂದನು. ಯಾರು ಶಿಷ್ಯರೆಲ್ಲಿದ್ದಾರೆ? ದೋಣಿಯಲ್ಲಿದ್ದಾರೆ. ಏನಾಗ್ತಾ ಉಂಟು? ಸಿಕ್ಕಿ ಬಿದ್ದಿದ್ದಾರೆ, ಬಿರುಗಾಳಿಗೆ ಸಿಕ್ಕಿ ಬಿದ್ದಿದ್ದಾರೆ, ಅಲೆಗೆ ಸಿಕ್ಕಿ ಬಿದ್ದಿದ್ದಾರೆ. ಯೇಸು ಕ್ರಿಸ್ತನು ಏನು ಮಾಡಿದ? ನೀರಿನ ಮೇಲೆ 4ನೇ ಜಾವಕ್ಕೆ ನಡ್ಕೊಂಡು ಬಂದ. ಏಕೆ ನಡ್ಕೊಂಡು ಬಂದ? ನನ್ನ ಮಕ್ಕಳು ಕಷ್ಟಕ್ಕೆ ಸಿಕ್ಕಿ ಬಿದ್ದಿದ್ದಾರೆ, ನನ್ನ ಮಕ್ಕಳು ಸಮಸ್ಯೆಗೆ ಸಿಕ್ಕಿ ಬಿದ್ದಿದ್ದಾರೆ, ಈಗ ಅವರಿಗೆ ರಕ್ಷಿಸಬೇಕು. ನೋಡಿ ಎಷ್ಟು ಯತೆ ನೋಡಿ, ಚಿಂತೆ ನೋಡಿ ದೇವರ ಮಕ್ಕಳ ಮೇಲೆ. ಹೀಗೆ ಯೇಸು ಕೈ ಬಿಡ್ತಾನ? ಬಿಡುವುದಿಲ್ಲ ಪ್ರಿಯರೇ. ಬಂದನು, ಅವರ ದೇವರ ವಾಕ್ಯ ಹೇಳ್ತದೆ, ಬಂದನು ಸಮುದ್ರದ ಮೇಲೆ ನಡೆಯುವ ಆತನು ಶಿಷ್ಯರು ನೋಡಿ. ಈಗ ಸಮುದ್ರದ ಮೇಲೆ ನಡ್ಕೊಂಡು ಬರ್ತಾನೆ ಒಂದು ವ್ಯಕ್ತಿ, ಯಾರೆಂದು ಗೊತ್ತಿಲ್ಲ ಅವರಿಗೆ. ಆತ ನಡ್ಕೊಂಡು ಬರ್ತಾ ಇದ್ದಾನೆ. ಶಿಷ್ಯರು ನೋಡ್ತಾ ಇದ್ದಾರೆ, ಯಾರೋ ಒಬ್ಬನು ಬರ್ತಾ ಇದ್ದಾನೆ, ಯಾರೋ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ. ಶಿಷ್ಯರು ನೋಡ್ತಾ ಇದ್ದಾರೆ ದೂರದಿಂದ. ನೋಡಿ, ಸಮುದ್ರದಲ್ಲಿ ಏನು ಲೈಟ್ ಇಲ್ಲ ಆ ಸಮಯದಲ್ಲಿ, ರಾತ್ರಿಯಲ್ಲಿ. ಈಗಿನ ಬೋಟಲ್ಲಿ, ಈಗಿನ ಶಿಪ್ಪಲ್ಲಿ ಎಲ್ಲ ಲೈಟ್ ಫೆಸಿಲಿಟಿ ಎಲ್ಲ ಉಂಟು, ಆಗಿನ ಕಾಲದಲ್ಲಿ ಇಲ್ಲ. ಒಂದು ದೋಣಿಯವರು ಹೋಗ್ತಿದ್ದರು. ಅದು ನೋಡ್ತಾ ಇದ್ದಾರೆ, ಯಾರೋ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ. ಏನು ಹೇಳ್ತದೆ ದೇವರ ವಾಕ್ಯ ನೋಡಿ, ಭೂತ ಎಂದು ತತ್ತರಿಸಿ ಭಯದಿಂದ ಕೂಗಿದರು. ಭೂತ ಎಂದು ತತ್ತರಿಸಿದರು, ಭಯದಿಂದ ಕೂಗಿದರು ಅಂದೆ. ಭಯ ಬಂತದ್ದೆ ಒಳಗೆ. ಈಗ ಯಾರೆಂದು ಗೊತ್ತಿಲ್ಲ, ಯಾರೋ ಒಬ್ಬನು ಬರ್ತಾನೆ. ಇವರ ಮನಸ್ಸಿಗೆ ಮೊದಲು ಬಂದದ್ದು ಏನು ಸಂಶಯ, ಅದು ಭೂತವಾಗಿದೆ. ನೋಡಿ, ಮೊದಲು ಬಂದದ್ದು, ಬೇರೇನೂ ಆಲೋಚನೆ ಬರಲಿಲ್ಲ.
ಈ ಶಿಷ್ಯರಿಗೆ ಬೇರೆ ಏನು ಆಲೋಚನೆ ಬರಲಿಲ್ಲ, ಭೂತ ಎಂದು ಹೇಳ್ತಾರೆ ನೋಡಿ. ತತ್ತರಿಸಿ ಕೂಗಿದರು. ಕೂಡಲೇ ಯೇಸು ಮಾತಾಡಿ ಧೈರ್ಯವಾಗಿರಿ ಹೇಳ್ತಾನೆ. ಕೂಡಲೇ ಯೇಸು ಮಾತಾಡ್ತಾ ಇದ್ದಾನೆ, ಧೈರ್ಯವಾಗಿರಿ. ಇವರ ಒಳಗೇನು ಹೆದರಿಕೆ ಉಂಟು. ಇವತ್ತು ನಿಮ್ಮ ಒಳಗೆ ಹೆದರಿಕೆ ಇರಬಹುದು, ಬೇರೆ ಬೇರೆ ರೀತಿಯಲ್ಲಿ ಹೆದರಿಕೆ ಇರ್ಬೋದು, ಭಯ ಇರ್ಬೋದು ನಿಮ್ಮ ಒಳಗೆ. ಯೇಸು ಏನು ಹೇಳ್ತಾನೆ ಇವತ್ತು ನಿಮಗೆ? ಭಯ ಪಡಬೇಡ ಮಗಳೇ, ಭಯ ಪಡಬೇಡ ಮಗನೇ ಹೇಳ್ತಾನೆ. ನೀನು ಭಯ ಪಡಬೇಡ, ಏಕೆ ನಾನು ನಿನ್ನ ಸಂಗಡ ಇದ್ದೇನೆ. ಯೇಸು ಹೇಳಿಲ್ಲವಾ? ಈ ಲೋಕದ ಅಂತ್ಯ ತನಕ ನಾನು ನಿನ್ನ ಸಂಗಡ ಇದ್ದೇನೆ. ಯಾರು ಹೇಳಿದ್ದಾರೆ? ಯಾವ ಸದ್ಭಕ್ತರು ಹೇಳಿಲ್ಲ. ಇಷ್ಟ ತನಕ ಮಾನವನು ಹುಟ್ಟಿ ಬಂದಿದ್ದಾನೆ, ಎಷ್ಟು ಮಾನವನು ಹುಟ್ಟಿ ಬಂದಾನೆ ಯಾರು ಹೇಳಿಲ್ಲ. ಎಷ್ಟು ಪ್ರವಾದಿಗಳು ಬಂದಿದ್ದಾರೆ, ಯಾರು ಹೇಳಿಲ್ಲ ನಾನು ಈ ಲೋಕದ ಅಂತ್ಯ ತನಕ ನಾನು ನಿನ್ನ ಸಂಗಡ ಇದ್ದೇನೆಂದು. ಯಾರು ಇಷ್ಟ ತನಕ ಮಾನವನು ಹೇಳಿಲ್ಲ, ಯಾವ ಸತ್ಪುರುಷನೂ ಹೇಳಿಲ್ಲ. ಖಾಲಿ ಯೇಸು ಹೇಳಿದ್ದನು, ನಾನು ನಿನ್ನ ಸಂಗಡ ಈ ಲೋಕದ ಅಂತ್ಯ ತನಕ ಇದ್ದೇನೆ. ಪ್ರಿಯರೇ, ನಮ್ಮ ಒಟ್ಟಿಗೆ ಅಂತ್ಯ ತನಕ ಯಾರಿರ್ತಾರೆ? ನಮ್ಮ ತಂದೆ ತಾಯಿ ಇರ್ತಾರ? ಯಾರಿರ್ತಾರೆ? ಯಾರು ಇರುವುದಿಲ್ಲ. ಆದರೆ ದೇವರು ನಮ್ಮ ಸಂಗಡ ಇದ್ದಾನೆ, ಯೇಸು ನಮ್ಮ ಸಂಗಡ ಇದ್ದಾನೆ, ದೇವರಾತ್ಮ ನಮ್ಮ ಸಂಗಡ ಇದ್ದಾನೆ. ಇದು ಸತ್ಯ. ಯೇಸುನ ಬಾಯಿಂದ ಬಂದ ಮಾತು. ಈ ಲೋಕದ ಅಂತ್ಯ ತನಕ ನಾನು ನಿನ್ನ ಸಂಗಡ ಇದ್ದೇನೆ, ನಾನು ಎಂದಿಗೂ ನಿನಗೆ ಕೈ ಬಿಡುವುದಿಲ್ಲ, ಎಂದಿಗೂ ನಿನಗೆ ತೊಲಗುವುದಿಲ್ಲ. ನೀನು ನನಗೆ ಪ್ರಿಯನಾಗಿದ್ದಿ, ಪ್ರಿಯನಾಗಿದ್ದಿ ಹೇಳ್ತಾನೆ. ನನ್ನನ್ನು ಪ್ರೀತಿ ಮಾಡ್ತಾನೆ ಹೇಳ್ತಾನೆ ಆತನು. ನಿನ್ನ ಮನೆಯವರು ಬಿಟ್ಟು ಬರ್ಬೋದು, ನಿನಗೆ ಮೊಲೆಕೋಸು ಕೊಟ್ಟ ತಾಯಿ ಮರೆತು ಬಿಡಬಹುದು, ಆದರೆ ನಾನು ನಿನಗೆ ಎಂದಿಗೂ ಮರೆಯುವುದಿಲ್ಲ. ನನ್ನ ಅಂಗೈಯಲ್ಲಿ ನಿನ್ನ ಹೆಸರು ನಾನು ಬರೆದಿದ್ದೇನೆ ಹೇಳ್ತಾನೆ, ಚಿತ್ರಿಸಿದ್ದೇನೆ. ನನ್ನ ಅಂಗೈಯಲ್ಲಿ ನಿನ್ನ ಹೆಸರು ನಾನು ಚಿತ್ರಿಸಿದ್ದೇನೆ ಹೇಳ್ತಾನೆ. ನೋಡಿ, ಯೇಸು ಎಷ್ಟು ಪ್ರೀತಿ ಮಾಡ್ತಾನೆ ನೋಡಿ. ಇಲ್ಲಿ ಶಿಷ್ಯರಿಗೆ ಹೇಳ್ತಾನೆ, ಭಯ ಪಡಬೇಡ ಹೇಳ್ತಾನೆ, ನೀವು ಭಯ ಪಡುವ ಅಗತ್ಯ ಇಲ್ಲ. ಪುನಃ ಹೇಳ್ತಾನೆ, ಅಂಜಬೇಡಿರಿ ಎಂದು ಹೇಳಿದನು. ಅದಕ್ಕೆ ಪೇತ್ರನು ನೋಡಿ, ಆ ದೋಣಿಯಲ್ಲಿದ್ದ ಅದರಲ್ಲಿ ಶಿಷ್ಯರ ಒಳಗೆ ಒಬ್ಬ ಪೇತ್ರನು ಹೇಳ್ತಾ ಇದ್ದಾನೆ ನೋಡಿ ಈಗ. ಅದಕ್ಕೆ ಪೇತ್ರನು, ಸ್ವಾಮಿ ನೀನೇ ಆದರೆ, ಅಂದರೆ ನೋಡಿ, ನೀನೇ ಆದರೆ, ಏನು ಹೇಳ್ತಾನೆ? ನೀನೇ ಆದರೆ. ಮನುಷ್ಯನು ಮಾತಾಡುವ ಮಾತು ನೋಡಿ, ರೀತಿ ನೋಡಿ, ನೀನೇ ಆದರೆ ರೇ ಆದರೆ ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿಗೆ ಬರುವುದಕ್ಕೆ ಅಪ್ಪಣೆ ಕೊಡು. ನನಗೆ ನೀರಿನ ಮೇಲೆ ನಡೆದು ನಿನ್ನ ಬಳಿಗೆ ಬರಲಿಕ್ಕೆ ಅಪ್ಪಣೆ ಕೊಡು ಹೇಳ್ತಾನೆ. ಯೇಸು ಹತ್ರ ಅಪ್ಪಣೆ ಕೇಳ್ತಾ ಇದ್ದಾನೆ. ನಾನು ಕೂಡ ನೀರಿನ ಮೇಲೆ ನಡೆಯಬೇಕು, ನಾನು ನೀರಿನ ಮೇಲೆ ನಡ್ಕೊಂಡು ಹೋಗಬೇಕು. ಅಪ್ಪಣೆ ಕೇಳ್ತಾ ಇದ್ದಾನೆ ಪೇತ್ರನು. ಯಾರ ಹತ್ರ? ಯೇಸು ಹತ್ರ ಅಪ್ಪಣೆ ಕೊಡ್ತಾನೆ. ನೀನೇ ಆದರೆ ನನಗೆ ಅಪ್ಪಣೆ ಕೊಡು, ನಾನು ಕೂಡ ನೀರಿನ ಮೇಲೆ ನಡ್ಕೊಂಡು ಬರಬೇಕು, ನಡೆಯಬೇಕು. ನೀನು ಈಗ ಯೇಸು ಕ್ರಿಸ್ತ ನೀರಿನ ಮೇಲೆ ನಡ್ಕೊಂಡು ಬರ್ತಾ ಇದ್ದಾನೆ. ಒಂದು ಸರಿ ಭಯ ಬಂತು ಇವರ ಒಳಗೆ, ಭೂತ ಎಂದು ಎಣಿಸಿದರು. ಯೇಸು ಹೇಳ್ತಾನೆ, ಭಯ ಪಡಬೇಡಿ ಹೇಳ್ತಾನೆ, ಹೆದರಬೇಡಿ ಹೇಳ್ತಾನೆ. ಯೇಸುವೇ ನೀನೇ ಆದರೆ ನನಗೆ ಅಪ್ಪಣೆ ಕೊಡು, ನಾನು ಕೂಡ ನೀರಿನ ಮೇಲೆ ನಡೆಯಬೇಕು. ನೋಡಿ ಯೇಸು ಏನು ಹೇಳ್ತಾನೆ ಅಲ್ಲಿ? ಅನ್ನಲು ಆತನು ಬಾ ಅಂದನು. ಬಾ ಎಂದು ಅಪ್ಪಣೆ ಕೊಟ್ಟನು, ಬಾ ನೀನು. ಯೇಸು ಎಷ್ಟು ದೂರ ಇರಬಹುದು, ಎಷ್ಟು ದೂರ ಎಂದು ಬರೆಯಲಿಲ್ಲ. ಬಾ ಎಂದು ಹೇಳ್ತಾನೆ ಯೇಸು. ಈಗ ಆಗ ಪೇತ್ರನು ಯೇಸುವಿನ ಬಳಿಗೆ ಹೋಗುವುದಕ್ಕೆ ದೋಣಿಯಿಂದ ಇಳಿದು ನೀರಿನ ಮೇಲೆ ನಡೆದನು. ಏನು ಮಾಡಿದ ಪೇತ್ರನು? ದೋಣಿಯಲ್ಲಿ ಇಳಿದ, ನೀರಿನ ಮೇಲೆ ನಡ್ಕೊಂಡು ಹೋದ. ನೀರಿನ ಮೇಲೆ ಕಾಲಿಟ್ಟು ನೀರಿನ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾನೆ ಪೇತ್ರನು. ಯೇಸು ಇದ್ದಲ್ಲಿ ಹೋಗ್ತಾ ಇದ್ದಾನೆ. ಮನುಷ್ಯರೊಳಗೆ ಯಾರು ಯೇಸುಗೆ ನೀರಿನ ಮೇಲೆ ನಡ್ಕೊಂಡು ಬರ್ತಾನೆ? ಎರಡನೇ ವ್ಯಕ್ತಿ ಯಾರು? ಪೇತ್ರನು ನೀರಿನ ಮೇಲೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಇದೇ ವಿಷಯ ನೀವು ಹಳೆ ಒಡಂಬಡಿಕೆಯಲ್ಲಿ ಕೇಳಿದ್ದೀರಾ? ಯೋರ್ದನ್ ಹೊಳೆಯ ನೀರು ಹರಿತಾ ಉಂಟು. ಹರಿಯುವಾಗ ದೇವರು ಯೆಹೋಶುವ ಪ್ರವಾದಿಗೆ ಹೇಳ್ತಾ ಇದ್ದಾನೆ, ಮಂಜಿಶ್ವರನ್ನು ತಕೊಂಡು ಯಾಜಕರಿಗೆ ಆ ಹರಿಯುವ ನೀರಿನ ಮೇಲೆ ಕಾಲಿಡು ಎಂದು ಹೇಳು. ಕಾಲಿಡಲಿ. ಯಾವಾಗ ದೇವರ ಶಬ್ದಕ್ಕೆ ಕಿವಿ ಕೊಟ್ಟರು, ಕಿವಿ ಕೊಟ್ಟು ವಿಧೇಯರಾದರು ಅವರು. ನೀರು ಹರಿತಾ ಉಂಟು, ಆದರೆ ಯಾಜಕರು ಮಂಜೂಷವನ್ನು ತಕೊಂಡು ಆ ನೀರಿನ ಮೇಲೆ ನಂಬಿಕೆಯಿಂದ ಕಾಲಿಟ್ಟರು. ಆಗ ದೇವರ ವಾಕ್ಯ ಹೇಳ್ತದೆ, ಆ ನೀರು ಮೇಲಿಂದ ಬರುವ ನೀರು ನಿಂತು ಹೋಯಿತು. ಏನಾಯಿತು? ಒಣ ನೆಲ ಆಯಿತು. ನಂಬಿಕೆಯಿಂದ ಕಾಲಿಟ್ಟರು. ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ಪೇತ್ರನು ಕೂಡ ನಡೆದ ನೀರಿನ ಮೇಲೆ.
ನಡ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಪೇತ್ರನು ಯೇಸು ಇದ್ದ ಅಲ್ಲಿಗೆ ನಡ್ಕೊಂಡು ಹೋಗ್ತಾ ಇದ್ದಾನೆ. ಯೇಸು ಬಾ ಎಂದು ಹೇಳಿದ್ದಾನೆ. ಆ ನಂಬಿಕೆಯಿಂದ ಆತನು ಹೋಗ್ತಾ ಇದ್ದಾನೆ. ಮುಂದೆ ಏನಾಗ್ತದೆ? ನೀರಿನ ಮೇಲೆ ಆದರೆ ಗಾಳಿಯನ್ನು ನೋಡಿ ಭಯಪಟ್ಟು ಮುಳುಗುತ್ತಾ, ಸ್ವಾಮಿ ನನ್ನನ್ನು ಕಾಪಾಡು ಎಂದು ಕೂಗಿಕೊಂಡನು. ಆದರೆ ಏನು, ಗಾಳಿ ಬಂತು. ಇವತ್ತು ನೀವು ನಂಬಿಕೆಯಲ್ಲಿ ಮುಂದೆ ಹೋಗುವಾಗ ದೇವರ ಮಕ್ಕಳು, ನೀವು ನಂಬಿಕೆಯಲ್ಲಿ ಮುಂದೆ ಹೋಗ್ತಾ ಇದ್ದೀರಿ, ಈಗ ಹೋಗ್ತಾ ಇದ್ದೀರಿ, ಹೋಗ್ತಾ ಇದ್ದೀರಿ, ಯೇಸುವಿನ ಹಿಂದೆ ಹೋಗ್ತಾ ಇದ್ದೀರಿ. ನಿಮ್ಮ ಜೀವಿತದಲ್ಲಿ ಗಾಳಿ ಬರ್ಬೋದು, ಬಿರುಗಾಳಿ ಬರುದು. ಈ ಗಾಳಿಯ ವಿಷಯದಲ್ಲಿ ಮಾತಾಡಲಿಲ್ಲ. ಸಮಸ್ಯೆ ಬರ್ಬೋದು, ಕಷ್ಟ ಬರ್ಬೋದು, ರೋಗ ಬರ್ಬೋದು, ತಡೆ ಬರ್ಬೋದು, ಆತ್ಮಿಕ ತಡೆ ಬರ್ಬೋದು, ಪ್ರಾರ್ಥನೆ ಮಾಡಲಿಕ್ಕೆ ತಡೆ ಬರ್ಬೋದು, ಆತ್ಮಿಕ ಡ್ರೈನೆಸ್ ಇರ್ಬೋದು ನಿಮ್ಮ ಜೀವಿತದಲ್ಲಿ. ಕೆಲವು ಸರಿ ಏನು ಅರ್ಥ ಆಗದಾಗೆ ಇರ್ಬೋದು, ವಾಕ್ಯ ಅರ್ಥ ಆಗದಾಗೆ ಇರ್ಬೋದು, ನಿಮ್ಮ ಮೈಂಡ್ ಬ್ಲೈಂಡ್ ಆಗ್ಬೋದು, ಬೇರೆ ಬೇರೆ ಸಮಸ್ಯೆ ಬರ್ಬೋದು ನಿಮ್ಮ ಜೀವಿತದಲ್ಲಿ ಬರ್ಬೋದು. ಬರುವುದಿಲ್ಲ ಅಂತ ದೇವರ ವಾಕ್ಯ ಹೇಳುವುದಿಲ್ಲ. ಇಲ್ಲಿ ನೋಡಿ, ಅವನು ಗಾಳಿ ನೋಡಿದರಂತೆ, ಹೆದರಿದಂತೆ, ನಾನು ಮುಳುಗುತ್ತೇನೆ. ಇವತ್ತು ನಿಮ್ಮ ಜೀವಿತದಲ್ಲಿ ಇಂಥ ಒಂದು ಸಮಸ್ಯೆ ಬರುವಾಗ ನಿಮಗೆ ಕೂಡ ಸ್ವಾಭಾವಿಕವಾಗಿ ಹೆದರಿಕೆ ಬರುವುದು ಸ್ವಾಭಾವಿಕ ಅದು. ಈಗ ಗಾಳಿ ನೋಡಿ ಪೇತ್ರನ ಹೆದರಿದ, ನಾನು ಮುಳುಗುತ್ತೇನೆ. ಯಾರ ಹತ್ರ ಹೇಳ್ದ ಅವನು? ಸ್ವಾಮಿ ಹತ್ರ ಹೇಳ್ದ, ಯೇಸು ಹತ್ರ ಹೇಳ್ತಾ ಇದ್ದಾನೆ, ಸ್ವಾಮಿ ನಾನು ಮುಳುಗುತ್ತಾ ಇದ್ದೇನೆ. ಯಾವಾಗ ನಿಮ್ಮ ಬಾಯಿಂದ ಈ ಶಬ್ದ ಯೇಸು ಹತ್ರ ಹೇಳುವಾಗ, ಸ್ವಾಮಿ ನಾನು ಈ ಸಮಸ್ಯೆಯಲ್ಲಿ ಇದ್ದೇನೆ, ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಆಗುವುದಿಲ್ಲ, ನನಗೆ ವಾಕ್ಯ ಅರ್ಥ ಆಗುವುದಿಲ್ಲ, ನನ್ನ ಆತ್ಮಿಕ ಜೀವಿತ ಡ್ರೈ ಆಗಿದೆ, ಏನು ಮಾಡೋದು ಗೊತ್ತಾಗುವುದಿಲ್ಲ, ಆ ಸಮಸ್ಯೆ ಉಂಟು, ಈ ಸಮಸ್ಯೆ ಉಂಟು, ಒಂಥರದ ಬಂಧನ ಉಂಟು ನನಗೆ ಆತ್ಮಿಕ. ಯಾರ ಹತ್ರ ಹೇಳಬೇಕು? ಯೇಸು ಹತ್ರ ಹೇಳುವಾಗ. ನೀವು ಯೇಸು ಹತ್ರ ಹೇಳುವಾಗ ಪೇತ್ರನು ಹೇಳ್ತಾನೆ ಯೇಸು ಹತ್ರ, ಸ್ವಾಮಿ ನಾನು ಮುಳುಗುತ್ತಾ ಇದ್ದೇನೆ, ಮುಳುಗುತ್ತಾ ಇದ್ದೇನೆ. ಆತನು ಹೇಳ್ತಾನೆ ನೋಡಿ, ನಾನು ಮುಳುಗುತ್ತಾ ಇದ್ದೇನೆ ಸ್ವಾಮಿ, ನನ್ನನ್ನು ಕಾಪಾಡು ಹೇಳ್ತಾನೆ. ಕಾಪಾಡು. ಇವತ್ತು ನಿಮ್ಗೆ ಯಾರು ಕಾಪಾಡಬೇಕು ಪ್ರಿಯರೇ? ದೇವರು ಕಾಪಾಡಬೇಕು, ಆತನು ಕಾಪಾಡಬೇಕು. ಆತನು ಕಾಪಾಡಲಿಕ್ಕೆ ಶಕ್ತನಿದ್ದಾನೆ. ನಿಮಗೆ ನಂಬಿಕೆಯಲ್ಲಿ ನಂಬಿಕೆ ನಿಮ್ಮನ್ನು ಹೆಚ್ಚಿಸಲಿಕ್ಕೆ ಆತನು ಶಕ್ತನಿದ್ದಾನೆ. ನೋಡಿ, ಇಲ್ಲಿ ದೇವರ ವಾಕ್ಯ ಏನಂತ ನೋಡಿ, ನನ್ನನ್ನು ಕಾಪಾಡು ಕೂಗಿದ. ಆ ಕ್ಷಣವೇ ಯೇಸು ಕೈ ಚಾಚಿ ಅವನನ್ನು ಹಿಡಿದು, ಅಲ್ಪ ವಿಶ್ವಾಸಿ ಯಾಕೆ ಸಂದೇಹ ಪಟ್ಟಿ ಎಂದು ಹೇಳಿದ. ಕೈ ಹಿಡಿದು ಎತ್ತಿದನು. ಪೇತ್ರನೇನಾದರೂ ನೀರಿನಿಂದ ಮುಳುಗುತ್ತಾ ಇದ್ದಾನೆ, ಕೆಳಗೆ ಹೋಗ್ತಾ ಇದ್ದಾನೆ. ಯೇಸು ಏನು ಹೇಳ್ತಾನೋ, ಯೇಸು ಅವನು ಕೂಗುವಾಗ, ಯೇಸು ನನ್ನ ಕಾಪಾಡು, ಕೈ ಹಿಡಿದು ಮೇಲೆತ್ತಿದನು. ನದಿಯಲ್ಲಿ ನೀನು ದಾಟುವಾಗ ನೀನು ಮುಳುಗುವುದಿಲ್ಲ.
ಜಲರಾಶಿಯಲ್ಲಿ ಹೋಗುವಾಗ ನಾನು ನಿನ್ನ ಸಂಗಡ ಇದ್ದೇನೆ, ಉರಿಜಾಲೆ ನಿನಗೆ ತಾಗುವುದಿಲ್ಲ. ಯಾವಾಗ ನಾವು ಆತನ ಒಟ್ಟಿಗೆ ಇರ್ತೇವೆ, ಕ್ರಿಸ್ತನ ಒಟ್ಟಿಗೆ ಇರ್ತೇವೆ, ಕ್ರಿಸ್ತನ ಪ್ರಸನ್ನತೆಯನ್ನು ನಾವು ನಡೆಯುತ್ತೇವೆ, ಕ್ರಿಸ್ತನ ಮೇಲೆ ಹೆಜ್ಜೆ ಇಟ್ಟು ನಡೆಯುತ್ತೇವೆ, ನಂಬಿಕೆಯಿಂದ ನಾವು ನಡೀತಾ ಇದ್ದೇವೆ. ಇಂಥ ಒಂದು ಸಮಯದಲ್ಲಿ ಬಿರುಗಾಳಿ ಬೀಸುವಾಗ, ನದಿಯ ನೀರು ಬರುವಾಗ, ಉರಿಜಾಲೆ ಬರುವಾಗ, ಸುತ್ತಮುತ್ತಲು ಆತನ ಮೇಲೆ ನಂಬಿಕೆ ಇಡುವಾಗ ಆತನು ನಿನಗೆ ಏನು ಮಾಡ್ತಾನೆ? ಹೇಗೆ ಪೇತ್ರನಿಗೆ ಕೈ ಹಿಡಿದು ಮೇಲೆ ಎತ್ತಿದನು, ಅಲ್ಪ ವಿಶ್ವಾಸಿಯೇ ಹೇಳ್ತಾನೆ. ಏಕೆ? ನಂಬಿಕೆ ಇಲ್ಲದವನು, ನಂಬಿಕೆ ಕಡಿಮೆ ಉಂಟು. ಇವತ್ತು ಏನು ಬೇಕು? ನಂಬಿಕೆ ವೆರಿ ವೆರಿ ಇಂಪಾರ್ಟೆಂಟ್. ನೀವು ಪ್ರಿಯರೇ ಏನು ನಂಬಿದ್ದೀರಿ ಅದು ಸತ್ಯವೇ ಹೇಳ್ತದೆ, ಸತ್ಯವಾಗಿದೆ ಅದು. ದೇವರ ಸನ್ನಿಧಿಯಲ್ಲಿ ನಿಲ್ಲುವುದು ಯಾರಿಗೆ ಸಾಧ್ಯ ಇಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ದೇವರ ಸನ್ನಿಧಿಯಲ್ಲಿ ಯಾರಿಗೆ ನಿಲ್ಲಲಿಕ್ಕೆ ಇಲ್ಲ. ಅದು ಹೊಸ ಒಡಂಬಡಿಕೆಯಲ್ಲಿ ದೇವರ ಮಕ್ಕಳು ದೇವರ ಸನ್ನಿಧಿಯಲ್ಲಿ ನಿಲ್ಬೋದು, ಆರಾಧನೆ ಮಾಡ್ಬೋದು, ಸ್ತುತಿ ಮಾಡ್ಬೋದು ದೇವರಿಗೆ. ಏಕೆ? ದೇವರ ಮಕ್ಕಳು ಯಾರಾಗಿದ್ದರೆ ನೀತಿವಂತರು. ದೇವರು ಕರೆಯುತ್ತದೆ, ನೀವು ನೀತಿವಂತರೇ ಅಂತ ಹೇಳ್ತಾನೆ. ನೀವು ನೀತಿವಂತರಾಗಿದ್ದೀರಿ. ಒಬ್ಬ ನೀತಿವಂತರು ಮಾತ್ರ ದೇವರ ಸನ್ನಿಧಿಯಲ್ಲಿ ನಿಲ್ಲಲಿಕ್ಕೆ ಆಗ್ತದೆ. ಯೇಸು ತನ್ನ ರಕ್ತವನ್ನು ಕೊಟ್ಟು ನಿಮಗೋಸ್ಕರ, ತನ್ನ ಪ್ರಾಣವನ್ನು ಕೊಟ್ಟು ನಿಮಗೆ ಕ್ರಯಕ್ಕೆ ತಗೊಂಡಿದ್ದಾನೆ ಹೊಸ ಒಡಂಬಡಿಕೆಯಲ್ಲಿ. ನೀವು ಆತನಲ್ಲಿ ಇದ್ದೀರಿ, ಮಾನಸಾಂತರಾಗಿ ಪಶ್ಚಾತ್ತಾಪಿ ಆತನನ್ನು ಸ್ವೀಕಾರ ಮಾಡಿದ್ದೀರಿ. ನಿಮ್ಮ ಪಾಪ ಶಾಪ ಕ್ಷಮಿಸಲ್ಪಟ್ಟಿದೆ ಯೇಸುನಲ್ಲಿ. ಈಗ ನೀವು ಭೂಲೋಕದ ಪ್ರಯಾಣದಲ್ಲಿ ಹೋಗ್ತಾ ಇದ್ದೀರಿ. ಬಿರುಗಾಳಿ ಬರ್ಬೋದು, ಅಲೆ ಬರ್ಬೋದು, ಆ ಸಮಸ್ಯೆ ಈ ಸಮಸ್ಯೆ ಬರ್ಬೋದು, ನಿಮಗೆ ಹೆದರಿಕೆ ಹಾಕಲಿಕ್ಕೆ. ಆದರೆ ನಿಮ್ಮ ಸಂಗಡ ಯಾರಿದ್ದಾನೆ? ಯೇಸು ಕ್ರಿಸ್ತನಿದ್ದಾನೆ. ಯೇಸು ನಿಮ್ಮ ಸಂಗಡ ಇದ್ದಾನೆ. ಇದು ನಂಬಿಕೆ ನಮಗೆ ಇರಬೇಕು. ಒಬ್ಬ ವಿಶ್ವಾಸಿಗೆ, ಒಬ್ಬ ದೇವರ ಮಗನಿಗೆ, ದೇವರು ನನ್ನ ಸಂಗಡ ಇದ್ದಾನೆ, ದೇವರು ನನ್ನ ಪಕ್ಷಕ್ಕೆ ಇದ್ದಾನೆ, ದೇವರು ನಾನು ಹೋಗುವಾಗ ಬರುವಾಗಲೂ ಆತನು ನನ್ನ ಸಂಗಡ ಇದ್ದಾನೆ, ನನ್ನ ಸಂಗಡ ಆತನು ನಡೀತಾ ಇದ್ದಾನೆ. ಈ ಅನುಭವ ದೇವರ ಮಕ್ಕಳಿಗೆ ಇರಬೇಕು. ಅದಕ್ಕೆ ಹೇಳ್ತಾನೆ ನೋಡಿ, ಪೇತ್ರನು ಮುಳುಗುವ ಆತನು ಕೈ ಹಿಡಿದು ಮೇಲೆತ್ತಿ ಅಲ್ಪ ವಿಶ್ವಾಸ ಹೇಳ್ತಾನೆ. ವಿಶ್ವಾಸಕ್ಕೆ ಆತನು ದೂರಿದ. ಇವತ್ತು ನಮ್ಮ ಮೇಲೆ, ನಮ್ಮ ಒಳಗೆ ಎಷ್ಟು ವಿಶ್ವಾಸ ಉಂಟು. ನಮ್ಮ ವಿಶ್ವಾಸನ ಅಲಗಾಡಲಿಕ್ಕೆ ಈ ದುಷ್ಟನು ಆದಷ್ಟು ಪ್ರಯತ್ನ ಮಾಡ್ತಾ ಇದ್ದಾನೆ. ನಿನ್ನ ವಿಶ್ವಾಸದಲ್ಲಿ ಬಿದ್ದು ಹೋಗಬೇಕು.
ಆತನ ಮೇಲೆ ವಿಶ್ವಾಸ ಇಡಬಾರ್ದು ನೀನು. ಅಯ್ಯೋ, ದೇವರು ಇದ್ದರೆ ನನಗೆ ಈ ಎಲ್ಲ ಸಮಸ್ಯೆ ಬರ್ತದ, ನಾನು ನಂಬಿದ ದೇವರು ಇದ್ದರೆ ನಾನು ಇಂಥ ಸಮಸ್ಯೆಯಲ್ಲಿದ್ದೆ, ಇಂಥ ನೋವಲ್ಲಿದ್ದೇನೆ, ಇಂಥ ಗಲಿಬಿಲಿ, ಮನೆಯಲ್ಲಿ ಗಲಿಬಿಲಿ, ಹೊರಗೆ ಹೋದರೆ ಗಲಿಬಿಲಿ, ಏಕೆ ನನ್ನ ಜೀವಿತದಲ್ಲಿ ಇದಾಗ್ತದೆ? ಸೈತಾನು ಬೈತ ನಿನಗೆ ಪ್ರಶ್ನೆ ಬಂದು ನೀನು ದೂರು ಬೇಕೆಂದು. ಆದರೆ ನೋಡಿ, ಹಳೆ ಒಡಂಬಡಿಕೆಯಲ್ಲಿ ಯೋಬನಿದ್ದ. ಯೋಬನು ಎಂದಿಗೂ ದೇವರಿಗೆ ದೂರಲಿಲ್ಲ. ಸೈತಾನು ಆದಷ್ಟು ಪ್ರಯತ್ನ ಮಾಡಿದ, ಯೋಬನು ದೂರಬೇಕೆಂದು ದೇವರಿಗೆ. ಕೊನೆಗೆ ಹೆಂಡತಿಗೆ ಹಿಡಿದಾತನು. ಹೆಂಡತಿ ಮುಖಾಂತರ ದುರಾತ್ಮನು ಮಾತಾಡಿದ. ದೇವರಿಗೆ ದೂರು ದೋಷಣೆ ಮಾಡಿ ಸತ್ತು ಹೋಗಿ ಹೇಳ್ತಾನೆ. ಈಕೆ ಹೇಳ್ತಾಳೆ, ಇವನು ಏನು ಹೇಳ್ತಾನೆ ಯೋಬನು, ನೀನು ಮೂರ್ಖಳು ಹೇಳ್ತಾಳೆ. ಅವನು ದೋಷಣೆ ಮಾಡಲಿಲ್ಲ. ಎಷ್ಟು ಕಷ್ಟ ಬಂದರು ನಂಬಿಕೆಯಲ್ಲಿ ದೃಢವಾಗಿ ನಿಂತನು. ಕೊನೆ ತನಕ ದೃಢವಾಗಿ ನಿಂತನು. ಕೊನೆಗೆ ದೇವರು ಅವನಿಗೆ ಡಬಲ್ ಪೋರ್ಷನ್ ಆಶೀರ್ವಾದ ಮಾಡಿದನು. ದೇವರ ವಾಕ್ಯ ಹೇಳ್ತದೆ, ಏನು ಕಳಕೊಂಡಿದ್ದಾನೆ ಅದು ಆತನು ಪಡೆಕೊಂಡ, ಡಬಲ್ ಪೋರ್ಷನ್ ಪಡೆಕೊಂಡ ದೇವರ ವಾಕ್ಯ ಹೇಳ್ತದೆ. ನಿಮ್ಮ ಜೀವಿತದಲ್ಲಿ ಏನು ಕಳಕೊಳ್ಳುತ್ತೀರಿ, ನೀವು ಪಡ್ಕೊಳ್ತೀರಿ. ದೇವರು ಪಡ್ಕೊಳ್ಳಿಕ್ಕೆ ಸಹಾಯ ಮಾಡ್ತಾನೆ ನಿಮಗೆ. ಆತನು ಸಹಾಯ ಮಾಡ್ತಾನೆ, ಆತನು ನಿಮ್ಮ ಸಂಗಡ ಇದ್ದಾನೆ. ಹೇಗೆ ಪೇತ್ರನಿಗೆ ಕೈ ಹಿಡಿದು ಮೇಲೆತ್ತಿತ, ಮುಳ್ಳುಕಲಿಕ್ಕೆ ಬಿಡಲಿಲ್ಲ. ದುರಾತ್ಮನ ಏನು ಮಾಡ್ತಾನೆ? ಮುಳುಗು, ಸತ್ತೇ ಹೋಗಿ ಹೇಳ್ತಾನೆ, ನೀನು ಮುಳುಗು. ದುರಾತ್ಮನ ಏನು ಆಲೋಚನೆ ತರುವುದು, ನಿಮಗೆ ಏನು ಸಮಸ್ಯೆಯಲ್ಲಿ ಹಾಕುವುದು, ಏನು ಸಮಸ್ಯೆಯಲ್ಲಿ ಬಿದ್ದ ನಂತರ ಆಲೋಚನೆ ಶುರು ಮಾಡ್ತೀರಿ. ಆಲೋಚನೆಯಲ್ಲಿ ಅವನು ಬರ್ತಾನೆ, ಆಲೋಚನೆ ತರ್ತಾನೆ. ನಿಮಗೆ ಏನು ಮಾಡ್ತಾನೆ? ಆಲೋಚನೆ ಮಾಡಿ, ಯತೆ ಮಾಡಿ, ಚಿಂತೆ ಮಾಡಿ ನಿಮಗೆ ಡಿಪ್ರೆಸ್ಸಿಗೆ ಕೊಂಡೋಗ್ತಾನೆ. ಡಿಪ್ರೆಸ್ ಆಗ್ತೀರಿ ನೀವು. ಬೇಡ, ಏನು ಬೇಡ, ಅಯ್ಯೋ ಜೀವಿತನೇ ಬೇಡ, ಹೀಗೆ ನನ್ನ ಜೀವಿತದಲ್ಲಿ ಈಗ ಆಗ್ತಾ ಉಂಟು, ಏನು ಬೇಡ, ಈ ರೀತಿ ನಿರಾಶೆಯನ್ನು ತಂದು ಜೀವಿತವೇ ಬೇಡ, ಎಲ್ಲಿಯಾದರೂ ಆತ್ಮಹತ್ಯೆ ಮಾಡುವ ಎಂದು ಈ ರೀತಿ ಆತನು ಮಾಡ್ತಾನೆ ದುರಾತ್ಮನು. ಇಷ್ಟ ತನಕ ಆತನು ತರ್ತಾನೆ. ಏಕೆ ಭೂಲೋಕದಲ್ಲಿ ಇಷ್ಟು ಜನ ಆತ್ಮಹತ್ಯೆ ಮಾಡ್ತಾ ಇದ್ದಾರೆ? ಯಾಕೆ ಆತ್ಮಹತ್ಯೆ ಮಾಡ್ತಾರೆ? ಏಕೆಂದರೆ ದುರಾತ್ಮನು ಅವರ ಒಳಗೆ ಹೋಗಿ ಆಲೋಚನೆ ಮುಖಾಂತರ ತನ್ನ ಮನಸ್ಸನ್ನು ಕೆಡಿಸಿ ಕೆಡಿಸಿ ಏನು ನಿರಾಶೆ ತಂದು, ನೀನು ಯಾತಕ್ಕೆ ಪ್ರಯೋಜನ ಇಲ್ಲ, ನೀನು ಇನ್ನು ಬದುಕಿ ಏನು ಪ್ರಯೋಜನ ಎಂದು ಹೇಳಿ ಅವನಿಗೆ ನೀನು ಸಾಯು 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 ಎಂದು ಕೊನೆಗೆ ಅವನು ಕೇಳಿದೇನು, ಸಾಯು ಸಾಯು ಎಂದು ಶಬ್ದ ಬರುವುದು ಒಳಗಿಂದ ಅವನಿಗೆ. ಮತ್ತೆ ಕೊನೆಗೆ ಆತನು ಆತ್ಮಹತ್ಯೆ ಮಾಡ್ತಾನೆ. ಆತ್ಮಹತ್ಯೆ ಮಾಡಿದವರು ಪರಲೋಕಕ್ಕೆ ಎಂದಿಗೂ ಹೋಗುವುದಿಲ್ಲ. ದೇವರ ವಾಕ್ಯ ಹೇಳ್ತದೆ, ಹೋಗುವುದಿಲ್ಲ ಅವರು.
ನಿನಗೊಬ್ಬನು ಜೀವ ಕೊಟ್ಟಿದ್ದಾನೆ, ನಿನಗಸರ ಜೀವ ಕೊಟ್ಟಿದ್ದಾನೆ. ಒಂದಲ್ಲಿ ಆ ನಿರ್ಧಾರದಲ್ಲಿ ನೀನು ಇದ್ದೀಯಾ ಈ ಸಮಯದಲ್ಲಿ? ನಿನ್ನ ಏನು ನಿರ್ಧಾರ ಮಾಡಿದೆ ಅದನ್ನು ಬದಲಾಯಿಸು, ಮನಸ್ಸು ಬದಲಾಯಿಸು. ಆತನು ನಿನಗಸರ ಜೀವ ಕೊಟ್ಟಿದ್ದಾನೆ, ನಿನಗಸರ ಪ್ರಾಣ ಕೊಟ್ಟಿದ್ದಾನೆ ಆತನು. ನೀನು ಪ್ರಾಣ ಕೊಡುವ ಅಗತ್ಯ ಇಲ್ಲ. ನಿನ್ನ ನಿರಾಶೆಯಲ್ಲಿಯೂ ಆತ ನಿನ್ನ ಸಂಗಡಿದ್ದ. ನೀನು ಕೂಗುವಾಗ, ಸ್ವಾಮಿ ನಾನು ನಿರಾಶೆಯಲ್ಲಿದ್ದೇನೆ, ನಾನು ಸೋಲಲ್ಲಿದ್ದೇನೆ, ನಾನು ಎತೆಯಲ್ಲಿದ್ದೇನೆ, ಚಿಂತೆಯಲ್ಲಿದ್ದೇನೆ, ಒಂದರ ಮೇಲೆ ಒಂದು ಬರ್ತಾ ಉಂಟು ನನ್ನ ಮೇಲೆ, ಏನು ಮಾಡೋದು ಗೊತ್ತಾ, ನನ್ನನ್ನು ಕಾಪಾಡು ಯೇಸುವೇ, ನನ್ನನ್ನು ಕಾಪಾಡು, ಕಾಯು ಸ್ವಾಮಿ ನನ್ನನ್ನು ಎಂದು ಹೇಳುವಾಗನೇ, ನಿನ್ನ ಬಾಯಿಂದ ಶಬ್ದ ಬರುವಾಗನೇ ಆತನದಿಗೆ ಆತನು ಏನು ಮಾಡ್ತಾನೆ? ಹೇಗೆ ಪೇತ್ರನಿಗೆ ಎಬ್ಬಿಸಿದ, ಮುಳುಗಲಿಕ್ಕೆ ಬಿಡಲಿಲ್ಲ, ಅದೇ ಪ್ರಕಾರ ನಿನಗೆ ಮುಳುಗಲಿಕ್ಕೆ ಬೀಳುವುದಿಲ್ಲ. ಆತನು ಕೈ ಹಿಡಿದು ಮಗನೇ ಮಗಳೇ ಹೇಳ್ತಾನೆ, ನಾನು ನಿನ್ನ ಸಂಗಡ ಇದ್ದೇನೆ, ನಿನಗೋಸ್ಕರ ಜೀವ ನಾನು ಕೊಟ್ಟಿದ್ದೇನೆ, ನಿನ್ನ ಪಾಪ ಶಾಪ ನಾನು ಹೊತ್ತುಕೊಂಡಿದ್ದೇನೆ, ಯೇಸು ಹೇಳ್ತಾನೆ, ನಾನು ಹೊತ್ತುಕೊಂಡಿದ್ದೇನೆ. ಅಲ್ಲಿಂದ ಆತನು ಬಿಡುಗಡೆ ಕೊಡ್ತಾನೆ. ಬಿಡುಗಡೆ ಯಾರ ನಾಮದಲ್ಲಿ? ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ಬಿಡುಗಡೆ. ಆತನ ನಾಮದಲ್ಲಿ ಮಾತ್ರ ಬಿಡುಗಡೆ. ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ನೊಗವು ಮುರಿಯಲ್ಪಡ್ತದೆ. ಸೈತಾನು ಹಾಕಿದ ನೊಗ ಬಂಧನ ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ಮುರಿಯಲ್ಪಡ್ತದೆ. ಪ್ರಿಯರೇ, ಆತನು ಮಾತ್ರ ನಮಗೆ ರಕ್ಷಿಸಲು ಶಕ್ತನಾಗಿದ್ದಾನೆ. ಆಕಾಶದ ಕೆಳಗೆ ಭೂಮಿಯ ಮೇಲೆ ಯೇಸುವಿನ ನಾಮ ಬಿಟ್ಟರೆ ಬೇರೆ ನಾಮದಲ್ಲಿ ರಕ್ಷಣೆ ಇಲ್ಲ ಎಂದು ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ಖಂಡಿತ ನಿಮಗೆ ಅರ್ಥ ಆಯಿತು. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಿ. ಆಮೇನ್. ಪ್ರಾರ್ಥಿಸುವ ಪ್ರಿಯರೇ, ಅಪ್ಪಾ ತಂದೆ ನಿನಗೆ ಸ್ತೋತ್ರ. ಭೂಮಿ ಆಕಾಶ ಸೃಷ್ಟಿ ಮಾಡಿದ ದೇವರೇ ಯೇಸುವೇ, ನಿನ್ನ ಪಾದ ಬಳಿಗೆ ನಾವು ಬಂದಿದ್ದೇವೆ. ಪರಿಶುದ್ಧಾತ್ಮನೇ ಸಹಾಯ ಮಾಡು. ನಿನ್ನ ಮಕ್ಕಳು ಕರ್ತನೆ ಈ ಸಮಯದಲ್ಲಿ ಕರ್ತನೆ, ಈ ಸಂದೇಶವನ್ನು ಕೇಳಿದ್ದಾರೆ ಕರ್ತನೆ, ಈ ಸಂದೇಶದ ಮುಖಾಂತರ ಕರ್ತನೆ ನೀನು ಅವರ ಹತ್ರ ಮಾತಾಡಿದ್ದಕ್ಕೆ ಸ್ತೋತ್ರ. ಪರಿಶುದ್ಧಾತ್ಮನೇ ಒಬ್ಬೊಬ್ಬರಿಗೆ ನೀನು ಮುಟ್ಟಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯಾವ ಸ್ಥಿತಿಗತಿಯಲ್ಲಿ ಇರಲಿ ಕರ್ತನೆ ಅವರು, ನೀನು ಪರಿಶುದ್ಧಾತ್ಮನೇ ಈ ಸಮಯದಲ್ಲಿ ಮುಟ್ಟಬೇಕು. ಮನಸ್ಸು ಬದಲಾಯಿಸಬೇಕು, ಆಲೋಚನೆ ಬದಲಾಯಿಸಬೇಕು. ನಿನ್ನ ಆಲೋಚನೆ ಕೊಡು ಕರ್ತನೆ ಎಂದು ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಕರ್ತನೇ, ನೀನು ಒಳ್ಳೆ ಅವನಾಗಿದೆ ಕರ್ತನೆ, ನಿನ್ನ ಪ್ರೀತಿ ಅವರ ಒಳಗೆ ಹಾಕು ಕರ್ತನೆ, ನಿನ್ನ ಕೃಪೆ ಅವರ ಮೇಲೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ. ದೇವಾ, ರಾಜಾದಿ ರಾಜನು ನೀನಾಗಿದೆ ಕರ್ತನೆ. ಮನುಷ್ಯನು ಬಲಹೀನತಿದ್ದಾನೆ ಕರ್ತನೆ, ಆದರೆ ನೀನು ಶಕ್ತನಾಗಿದ್ದೇನೆ ಕರ್ತನೆ. ನಿನ್ನ ಶಕ್ತಿ ಅವರ ಮೇಲೆ ಇಳಿದು ಬರಲಿ. ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ, ಅವರಿಗೆ ಬಿಡುಗಡೆ ಮಾಡಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆ, ಆಮೇನ್. ಈ ಕಾರ್ಯಕ್ರಮ ನೋಡೋದಕ್ಕೆ ದೇವರು ಒಳ್ಳೆಯದು ಮಾಡಲಿ. ಮತ್ತು ಸ್ಕ್ರೀನಲ್ಲಿ ನಂಬರ್ ಬರ್ತದೆ, ನಿಮಗೆ ಪ್ರಾರ್ಥನೆ ಬೇಕಾದರೆ ಕರೆ ಮಾಡ್ಬೋದು. ಆಮೇನ್.